Friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಉಪಾಸನೆ ಚಿತ್ರದಲ್ಲಿ, ಅಂದರೆ ಕನ್ನಡ ಚಲನಚಿತ್ರ ಇದು, ಆರತಿ ಮತ್ತು ಶಿವರಾಮ್ ಅವರು ನಟಿಸಿರುವಂತಹ ಮೂವಿ ಇದು. ಭಾರತ ಭೂಶಿರ ಮಂದಿರ ಸುಂದರಿ ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ. ಭಾರತ ಭೂಶಿರ ಮಂದಿರ ಸುಂದರಿ, ಭಾರತ ಭೂಶಿರ ಮಂದಿರ ಸುಂದರಿ, ಭುವನ ಮನೋಹರಿ ಕನ್ಯಾಕುಮಾರಿ, ಭಾರತ ಭೂಶಿರ ಮಂದಿರ ಸುಂದರಿ. ಸಾಮಗಾನ ಪ್ರಿಯ ಸಾಮರೂಪಿಣಿ, ಪಾಲಗಡಲ ಸ್ವರ ಪಂಚಮಧಾರಿಣಿ, ಸಾಮಗಾನ ಪ್ರಿಯ ಸಾಮರೂಪಿಣಿ, ಪಾಲಗಡಲ ಸ್ವರ ಪಂಚಮಧಾರಿಣಿ, ಸಾಕರ ಷಡ್ಜದ ಶರದ ತರಂಗಿಣಿ, ಸಾಗರ ಸಂಗಮ ಸರಸವಿಹಾರಿಣಿ, ಭಾರತ ಭೂಶಿರ ಮಂದಿರ ಸುಂದರಿ ಕನ್ಯಾಕುಮಾರಿ. ಶಿವತಾಂಡವದ ಡಮರು ನಿನಾದ, ಶಿವತಾಂಡವದ ಡಮರು ನಿನಾದ, ನಾದ ಬ್ರಾಹ್ಮಣ ಓಂಕಾರನಾದ, ಆ ಆ ಆ ಆ ಆ ಆ, ಶಿವತಾಂಡವದ ಡಮರು ನಿನಾದ, ನಾದ ಬ್ರಾಹ್ಮಣ ಓಂಕಾರನಾದ, ನಾದದಿ ಲೀನ ಹಾಡುತ್ತ ವೇದ, ನಾದ ವೇದ ಶಿವೇ, ನಾದ ವೇದ ಶಿವೇ ನಿನ್ನ ವಿನೋದ, ಭಾರತ ಭೂಶಿರ ಮಂದಿರ ಸುಂದರಿ ಕನ್ಯಾಕುಮಾರಿ. ಸಂಗೀತ ಸುದೆಯ ಚೈತನ್ಯಧಾರಿಣಿ, ಕನಕನ ನೀರೇ ಕರುಣಾ ಪೋರೆ, ಸಂಗೀತ ಸುದೆಯ ಚೈತನ್ಯಧಾರಿಣಿ, ಕನಕನ ನೀರೇ ಕರುಣಾ ಪೋರೆ, ನವಭವ ನವಜೀವ ನೀ ತುಂಬಿ ಬಾರೆ, ನವಭಾವ ನವಜೀವ ನೀ ತುಂಬಿ ಬಾರೆ, ನವರಸವಾಹಿನಿ ನೀ ದಯ ತೋರೆ. ಭಾರತ ಭೂಶಿರ ಮಂದಿರ ಸುಂದರಿ ಭುವನ ಮನೋಹರಿ ಕನ್ಯಾಕುಮಾರಿ, ಭಾರತ ಭೂಶಿರ ಮಂದಿರ ಸುಂದರಿ. ಫ್ರೆಂಡ್ಸ್, ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಿಜವಾಗಲೂ ಈ ಅದ್ಭುತವಾದಂತಹ ಸಾಂಗು ಯಾರು ಬರೆದಿದ್ದಾರೋ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಅವರಿಗೆ ನಾವು ನಿಜವಾಗ್ಲೂ ಹ್ಯಾಟ್ಸಪ್ಪನ್ನು ಹೇಳೋಣ. ಉಪಾಸನೆ ಮೂವಿ ನಿಜವಾಗ್ಲೂ ಎಲ್ಲರೂ ನೋಡಬೇಕಾದಂತಹ ಮೂವಿ ಫ್ರೆಂಡ್ಸ್. ಆರತಿ ಅವರು, ಶಿವರಾಮ್ ಅವರು, ಅವರ ನಟನೆ ನೋಡಬೇಕಂತಂದರೆ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ಅವರು ಹಳೆಯ ನಟರು, ಅವರನ್ನು ಹೇಳಬೇಕಾ, ಅವರು ನಟಿಸುವಂಥ ನಟನೆ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಆರತಿ ಅವರು ನಟನೆ ಅಂತೂ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿರುತ್ತೆ. ಶಿವರಾಮ್ ಅವರ ನಟನೆ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಈ ಭಾರತ ಭೂಶಿರ ಮಂದಿರ ಸುಂದರಿ ಸಾಂಗ್ನಲ್ಲಿ ಇರುವಂತಹ ನಿಜವಾಗ್ಲೂ ಅಷ್ಟು ಅದ್ಭುತವಾದಂತಹ ಅರ್ಥ ಎಷ್ಟು ಅದ್ಭುತವಾಗಿದೆ ಅಂತಂದರೆ ಈ ಸಾಂಗನ್ನು ಬರೆದವರು ಕೂಡ ಅಷ್ಟೇ ಅದ್ಭುತವಾಗಿ ಬರೆದಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಸಾಂಗು ಅಷ್ಟೇ, ಆ ಮೂವಿನೂ ಅಷ್ಟೇ, ಎಲ್ಲರೂ ನೋಡಬೇಕಾದಂಥ ಚಲನಚಿತ್ರ ಉಪಾಸನೆ. ಫ್ರೆಂಡ್ಸ್, ನಾನಂತೂ ಎಷ್ಟು ಸಲ ನೋಡಿದ್ದೀನೋ ನಿಜವಾಗ್ಲೂ ಲೆಕ್ಕವಿಲ್ಲ ಈ ಮೂವೀಸು ನಿಜವಾಗ್ಲೂ. ಅದಕ್ಕೆ ನನಗೆ ಈ ಸಾಂಗ್ಸ್ ಅಂದರೆ ತುಂಬಾ ಇಷ್ಟ. ಅದರಿಂದ ಎಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ತಾವು ನೋಡ್ತೀರಾ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಈ ಮೂವಿನ, ತುಂಬ ಅದ್ಭುತವಾಗಿದೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ತಾವು ಎಲ್ಲರೂ ಕೂಡ ನನಗೆ ಒಳ್ಳೆಯ ಪ್ರೋತ್ಸಾಹ ನೀಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಪ್ರತಿಯೊಬ್ಬರು ನನಗೆ ಒಳ್ಳೆಯ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಹೀಗೆ ನಿಮ್ಮ ಅಭಿನಂದನೆಗಳು ನನ್ನ ಮೇಲೆ ಇರಲಿ. ನನ್ನ ಅಭಿನಂದನೆಗಳನ್ನು ನಾನು ಪ್ರತಿಯೊಬ್ಬರಿಗೂ ಸಲ್ಲಿಸ್ತೀನಿ. ನಮ್ಮ ಚಾನಲನ್ನು ನೋಡುವಂಥವ್ರಿಗೂ ನೋಡದೇ ಇರುವಂಥವ್ರಿಗೂ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನನ್ನ ಧನ್ಯವಾದಗಳು, ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ, ಯಾರು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಅವರಿಗೆ ಪ್ರತಿಯೊಬ್ಬರಿಗೂ ನನ್ನ ಸಪೋರ್ಟು. ನಾನು ನನ್ನ ಚಾನಲ್ ಇರೋ ತನಕ ನಿಮಗೆ ಸಪೋರ್ಟ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ. ಇದೇ ರೀತಿ ನಾವು ಫ್ರೆಂಡ್ಸಾಗಿ ಇರೋಣ. ಎಲ್ಲರೂ ಕೂಡ ಹೊಸ ಹೊಸ ಫ್ರೆಂಡ್ಸು ನನ್ನ ಲೈಫ್ಗೆ ಉಟ್ಕೊಳ್ಳಿ, ನನ್ನ ಜೀವನದಲ್ಲಿ ಎಲ್ಲ ಹೊಸ ಫ್ರೆಂಡ್ಸ್ ಬರಲಿ ಅಂತ ನಮ್ಮ ಚಾನಲ್ ಮುಖಾಂತರ ನಾನು ನಿಜವಾಗಲೂ ನಾನು ಆಸೆ ಪಡ್ತೀನಿ. ಪ್ರತಿಯೊಬ್ಬರು ನಮ್ಮ ಚಾನಲನ್ನು ನೋಡಿ. ಒಳ್ಳೆ ಒಳ್ಳೆ ರೆಸಿಪೀಸ್ ಬಿಟ್ಟಿದ್ದೀನಿ, ಒಳ್ಳೆ ಒಳ್ಳೆ ಸಾಂಗ್ಸನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನಾನು ಮನೆಯಲ್ಲಿ ಮಾಡುವಂತಹ ಒಳ್ಳೆಯ ರೆಸಿಪೀಸೇ, ನನ್ನ ಮನೆಯಲ್ಲಿ ಮಾಡುವಂತಹ ಒಳ್ಳೆಯ ರೆಸಿಪೀಸನ್ನೇ ನಾವು ಚೆನ್ನಾಗಿ ತಿಂದು ಇದು ಚೆನ್ನಾಗಿದೆ, ಟೇಸ್ಟಾಗಿದೆ ಅನ್ನುವಂಥ ರೆಸಿಪೀಸನ್ನೇ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ thank you, thank you very much.